Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನವೂ ಸಹಿತ ವಾಕ್ಯ ಧ್ಯಾನದಲ್ಲಿ ನಾವೆಲ್ಲರೂ ಜೊತೆಯಾಗಿ ಸೇರುವಂತೆ ಕರುಣಿಸಿದ್ದೆ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಕೇಳುವಂಥ ವಾಕ್ಯಗಳು ನಮ್ಮೆಲ್ಲರ ಹೃದಯದಲ್ಲಿ ಕಾರ್ಯ ಮಾಡಲು ಸಹಾಯ ಮಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಹಿಂದಿನ ದಿನದ ವಾಕ್ಯ ಧ್ಯಾನದಲ್ಲಿ ಯಾಕೆ ಕರ್ತನ ದಿನ ಅಥವಾ ಈ ಲೋಕದ ಅಂತ್ಯ ಇನ್ನೂ ಆಗಿಲ್ಲ ಅಂತ ತಿಳ್ಕೊಂಡ್ವಿ. ಇಂದು ಈ ಕಡೆಯ ದಿನಗಳಲ್ಲಿ ಆತನ ಮಕ್ಕಳಾಗಿರುವ ನಾವು ಕರ್ತನಿಗೆ ಮೆಚ್ಚುಗೆಯಾಗಿ ಹೇಗೆ ಜೀವಿಸಬೇಕು ಅಂತ ತಿಳಿದುಕೊಂಡು ಅದರಂತೆ ನಡೆಯೋಣ. ಯಾಕೆಂದರೆ ಅದೇ ತಂದೆ ದೇವರ ಚಿತ್ತವಾಗಿದೆ. ಎರಡನೇ ಪೇತ್ರದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 10ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಕರ್ತನ ದಿನವು ಕಳ್ಳನು ಬರುವಂತೆ ಬರುತ್ತದೆ. ಆ ದಿನದಲ್ಲಿ ಆಕಾಶ ಮಂಡಲವು ಮಹಾಘೋಷದಿಂದ ಇಲ್ಲದೆ ಹೋಗುವುದು. ಸೂರ್ಯ, ಚಂದ್ರ, ನಕ್ಷತ್ರಗಳು ಉರಿದು ಲಯವಾಗಿ ಹೋಗುವವು. ಭೂಮಿಯೂ ಅದರಲ್ಲಿರುವ ಕೆಲಸಗಳು ಸುಟ್ಟು ಹೋಗುವವು ಅಂತ ಬರೆಯಲ್ಪಟ್ಟಿದೆ. ಕರ್ತನ ದಿನವು ಮಹಾಘೋರವಾಗಿರುತ್ತೆ, ಭಯಂಕರವಾಗಿರುತ್ತೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಆ ದಿನ ಕಳ್ಳನು ಬರುವಂತೆ ಬರುತ್ತದಂತೆ. ಕಳ್ಳ ಯಾವ ರೀತಿಯಾಗಿ ಮನೆಯಲ್ಲಿ ಯಾರು ಇಲ್ಲದೆ ಇರೋವಾಗ ಅಥವಾ ಎಲ್ಲರೂ ಮಲಗಿರೋವಾಗ ಒಂದು ಸಂಚು ಹಾಕೊಂಡು ಯಾವ ರೀತಿಯಾಗಿ ಕಳ್ಳ ಬರ್ತಾನೆ, ಆ ರೀತಿಯಾಗಿ ಕರ್ತನ ದಿನ ಬರುತ್ತೆ. ಅಂದ್ರೆ ಯಾರ್ಯಾರು ಆತನಲ್ಲಿ ಭಯಭಕ್ತಿಯುಳ್ಳವರಾಗಿ ಎಚ್ಚರವಾಗಿದ್ದು ಆತನಿಗೋಸ್ಕರ ಕಾದಿರ್ತಾರೋ ಅಂಥವರು ರಕ್ಷಿಸಲ್ಪಡ್ತಾರೆ. ಮಿಕ್ಕಿದವರು ಬಹಳ ನೋವುಗಳನ್ನು ಅನುಭವಿಸಬೇಕಾಗ್ತದೆ. ಪ್ರಿಯರೇ, ಈ ರೀತಿಯಾಗಿ ಸಂಭವಿಸುವುದು ಖಚಿತ. ಆದದ್ದರಿಂದ ನಾವು ಹೇಗಿರಬೇಕು ಅನ್ನೋದು ಎರಡನೇ ಪೇತ್ರದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 11 ಮತ್ತು 12ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಇವೆಲ್ಲವುಗಳು ಹೀಗೆ ಲಯವಾಗಿ ಹೋಗುವುದರಿಂದ ನೀವು ದೇವರ ದಿನದ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಹಾರೈಸುತ್ತಾ ಎಷ್ಟೋ ಪರಿಶುದ್ಧವಾದ ನಡವಳಿಕೆಯನ್ನು ಭಕ್ತಿಯೂ ಉಳ್ಳವರಾಗಿರಬೇಕಲ್ಲ. ಎಷ್ಟೋ ಪರಿಶುದ್ಧವಾದ ನಡವಳಿಕೆಯೂ ಭಕ್ತಿಯೂ ಉಳ್ಳವರಾಗಿರಬೇಕಲ್ಲ. ಪ್ರಿಯರೇ, ಆ ದಿನಗಳಲ್ಲಿ ನಾವು ಆತನಿಂದ ರಕ್ಷಿಸಲ್ಪಡಬೇಕು ಅನ್ನೋದಾದರೆ ನಾವು ಪರಿಶುದ್ಧರಾಗಿ ಜೀವಿಸಬೇಕು. ನಮ್ಮ ಹೃದಯಗಳಲ್ಲಿ ಯಾವುದೇ ಕಲ್ಮಶಗಳಿಲ್ಲದೆ ನಾವು ದೇವರ ಚಿತ್ತದಂತೆ ನಡೀಬೇಕು. ಆತನ ಮೇಲೆ ಭಯಭಕ್ತಿಯುಳ್ಳವರಾಗಿ, ಆತನನ್ನೇ ಎದುರು ನೋಡುವವರಾಗಿ, ಆತನನ್ನೇ ನಿರೀಕ್ಷಿಸುವವರಾಗಿ ಜೀವಿಸಬೇಕು. ಮುಂದೆ ನೋಡಿ, 14ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆದ ಕಾರಣ ಪ್ರಿಯರೇ, ನೀವು ಇವುಗಳನ್ನು ಎದುರು ನೋಡುವವರಾಗಿರುವುದರಿಂದ ಶಾಂತರಾಗಿದ್ದು ಆತನೆದುರಿನಲ್ಲಿ ನಿರ್ಮಲರಾಗಿಯೂ ನಿರ್ದೋಷಿಗಳಾಗಿಯೂ ಕಾಣಿಸಿಕೊಳ್ಳುವುದಕ್ಕೆ ಪ್ರಯಾಸ ಪಡಿರಿ. ಇವೆಲ್ಲವುಗಳು ಆಗುತ್ತೆ. ಇವೆಲ್ಲವುಗಳನ್ನು ನಾವು ಎದುರು ನೋಡುವವರಾಗಿ ತಂದೆ ದೇವರ ಎದುರಿನಲ್ಲಿ ನಾವು ಶಾಂತವಾಗಿದ್ದು ನಿರ್ಮಲವಾಗಿ ಮತ್ತೆ ದೋಷವಿಲ್ಲದವರಾಗಿ, ಅಂದರೆ ನಿರ್ದೋಷಿಗಳಾಗಿ ಕಾಣಿಸಿಕೊಳ್ಳುವುದಕ್ಕೆ ಪ್ರಯಾಸ ಪಡಿರಿ. ಪ್ರಿಯರೇ, ನಾವೆಲ್ಲರೂ ಹುಟ್ಟುತ್ತಾನೆ ಎಲ್ಲದನ್ನು ಒಳ್ಳೆಯದನ್ನಾಗ್ಲಿ ಕೆಟ್ಟದನ್ನಾಗ್ಲಿ ಕಲ್ತು ಬಂದಿರೋದಿಲ್ಲ. ಬೆಳೆ ಬೆಳೆಯುತ್ತಾ ನಮ್ಮಲ್ಲಿ ಆ ಒಂದು ಸ್ವಭಾವಗಳು ಬಂದ್ಬಿಡ್ತವೆ. ಕೆಲವರು ಒಳ್ಳೆಯವರಾಗಿರ್ತಾರೆ, ಅಂದರೆ ಒಳ್ಳೆ ನಡತೆ ಉಳ್ಳವರಾಗಿರ್ತಾರೆ, ಕೆಲವರು ಕೆಟ್ಟ ನಡತೆ ಉಳ್ಳವರಾಗಿರ್ತಾರೆ. ನಾನು ಹೇಳ್ತಾ ಇರೋದು ಬೈಬಲಲ್ಲಿರೋ ಪ್ರಕಾರ ನೀತಿವಂತರು ಇಲ್ಲ, ಒಬ್ಬರಾದರೂ ಇಲ್ಲ. ಅಂದರೆ ಎಲ್ಲರೂ ಒಂದಲ್ಲ ಒಂದು ತಪ್ಪುಗಳನ್ನು ಮಾಡಿ ಪಾಪಿಗಳಾಗಿರುವವರೇ. ಆದಾಗ್ಯೂ ತಂದೆ ದೇವರು ನಮ್ಮನ್ನ ಕ್ಷಮಿಸಿ ರಕ್ಷಿಸೋದಕ್ಕೋಸ್ಕರ ಬಂದಿದ್ದಾರೆ. ಹಾಗಾಗಿ ನಾವು ಆತನ ಪ್ರೀತಿಗೆ ಬೆಲೆ ಕೊಟ್ಟು ನಮ್ಮಲ್ಲಿರುವಂಥ ಎಲ್ಲ ರೀತಿಯ ಪಾಪದ ಸ್ವಭಾವಗಳನ್ನು ಸಾಯಿಸಿ ನಾವು ಬೆಳಕಿನವರಂತೆ, ಅಂದರೆ ಒಳ್ಳೆಯದನ್ನು ನಾವು ಅಳವಡಿಸ್ಕೊಂಡು ಒಳ್ಳೆ ರೀತಿಯಾಗಿ ಬಾಳೋದಿಕ್ಕೆ ಪ್ರಯಾಸ ಪಡಬೇಕು. ಎಲ್ಲ ಒಂದೇ ದಿನನೂ ಆಗೋದಿಲ್ಲ. ಒಂದೊಂದು ದಿನದಲ್ಲಿಯೂ ನಾವು ಒಂದೊಂದು ಒಳ್ಳೆಯದನ್ನು ಕಲಿತಾ ಇರಬೇಕು, ವಾಕ್ಯಗಳನ್ನ ಓದ್ತಾ ಇರಬೇಕು, ಅದನ್ನು ಅರ್ಥ ಮಾಡ್ಕೊಳ್ತಾ ಇರಬೇಕು. ಅದರಲ್ಲಿ ಇರುವಂತೆ ನಾವು ನಮ್ಮ ಜೀವಿತವನ್ನು ನಡೆಸುವುದಕ್ಕೆ ಪ್ರಯಾಸ ಪಡಬೇಕು. ನಾನು ನಾಳೆಯಿಂದ ಸರೋಗ್ತೀನಿ, ಮುಂದಿನ ವರ್ಷದಿಂದ ಸರೋಗ್ತೀನಿ, ಅಥವಾ ಏನೇ ನಿರ್ಧಾರ ಮಾಡಿದ್ರೂ ಬರೀ ಆ ನಿರ್ಧಾರ ಮನಸ್ಸಿನಲ್ಲಿ ಇರೋದು ಮಾತ್ರವಲ್ಲದೆ ನಮ್ಮ ಜೀವಿತದಲ್ಲಿ ಅದು ನಡೆಸಲ್ಪಡಬೇಕು. ಅದು ಯಾರಿಂದ ಸಾಧ್ಯ? ನಮ್ಮಿಂದ ಸಾಧ್ಯ. ನಾವೇ ನಾನು ಇನ್ಮೇಲೆ ಈ ರೀತಿಯಾಗಿ ಮಾಡಬಾರ್ದು, ಈ ರೀತಿಯಾಗಿರಬೇಕು, ದೇವ್ರ ದೃಷ್ಟಿಯಲ್ಲಿ ಒಳ್ಳೆಯದಾಗಿರೋದನ್ನೇ ನಾನು ಮಾಡಬೇಕು ಅನ್ನೋ ಒಂದು ದೃಢವಾದ ಮನಸ್ಸು ನಮ್ಮಲ್ಲಿರಬೇಕು. ಮುಂದೆ ನೋಡ್ರಿ, ನಮ್ಮ ಕರ್ತನ ದೀರ್ಘ ಶಾಂತಿಯು ನಮ್ಮ ರಕ್ಷಣಾರ್ಥವಾಗಿ ಅದೇ ಎಂದು ಎಣಿಸಿಕೊಳ್ಳಿರಿ. ಅಂದರೆ ಯಾಕೆ ಕರ್ತನ ದಿನ ಇನ್ನ ಬಂದಿಲ್ಲ ಅಂತ ಯೋಚನೆ ಮಾಡೋದ್ರ ಬದಲು ಆ ಒಂದು ನಿಧಾನ, ದೇವರು ದೀರ್ಘ ಶಾಂತಿಯಿಂದ ನಿಧಾನ ಮಾಡ್ತಾ ಇರೋದು ಅದು ನಮ್ಮ ರಕ್ಷಣೆಗೋಸ್ಕರನೇ ಅಂತ ತಿಳಿದುಕೊಳ್ಳ್ರಿ ಅಂತ ವಾಕ್ಯ ನಮಗೆ ಎಚ್ಚರಿಸ್ತಾ ಇದೆ. ಇನ್ನೂ ಅಂತ್ಯ ಬಂದಿಲ್ಲ, ಇನ್ನೂ ದೂರ ಇದೆ ಅಂತ ತಿಳ್ಕೊಳ್ಬಾರ್ದು. ಆತನು ದೀರ್ಘ ಶಾಂತಿಯಿಂದ ಕಾದಿರುವ ನಮ್ಮ ರಕ್ಷಣೆಗೋಸ್ಕರನೇ ಅಂತ ತಿಳಿದುಕೊಳ್ಬೇಕು. ದೀರ್ಘ ಶಾಂತಿಯಿಂದ ಆತನು ಕಾದಿರೋದು ನಮ್ಮ ರಕ್ಷಣೆಗೋಸ್ಕರವೇ ಅಂತಲೇ ನಾವು ತಿಳ್ಕೋಬೇಕು. ದೇವರು ತಾನು ಆರಿಸಿಕೊಂಡ ಜನರಲ್ಲಿ ಕಡೆಗೆ ಒಬ್ಬ ಮನುಷ್ಯನು ರಕ್ಷಣೆ, ಕೊನೆಯವನು ಆತನು ಒಬ್ಬನೇ ಇದ್ದಾನೆ ಅನ್ನೋವರೆಗೂ ಸಹಿತ ದೇವರು ತಾಳ್ಮೆಯಿಂದ ಕಾದಿರ್ತಾರೆ. ಎಂಥ ಪ್ರೀತಿಯುಳ್ಳ ದೇವರು, ಎಂಥ ಕರುಣೆಯ ಕರ್ತನು ಆತನು ನಮಗಾಗಿ ತನ್ನ ಜೀವವನ್ನು ಅರ್ಪಿಸಿದ. ನಾವು ಪಾಪಿಗಳಾಗಿದ್ದಾಗಲೂ ಆತನು ನಮ್ಮನ್ನು ಆರಿಸಿಕೊಂಡು ನಮ್ಮನ್ನು ಆತನ ಮಕ್ಕಳಂತೆ ಪ್ರೀತಿಸಿ ಅಪ್ಪಿಕೊಂಡಿದ್ದಾರೆ. ಹಾಗಾಗಿ ಆತನನ್ನು ಸರಿಯಾದ ರೀತಿಯಲ್ಲಿ ನಾವು ಅರ್ಥ ಮಾಡಿಕೊಂಡು ಆತನನ್ನು ಪ್ರೀತಿಸುವ ಮಕ್ಕಳು ನಾವಾಗಬೇಕು. ಆತನನ್ನು ಪ್ರೀತಿಸುವ ನಾವು ಎಷ್ಟೋ ಧನ್ಯರು. ಲೋಕದ ಅಂತ್ಯ ಇನ್ನು ಸ್ವಲ್ಪ ದಿನ ಇರಬಹುದು, ಆದರೆ ಮನುಷ್ಯರ ಅಂತ್ಯ ಅಂದರೆ ಯಾರ್ಯಾರ ಜೀವಿತ ಅಂತ್ಯ ಯಾವಾಗ ಕೊನೆಗೊಳ್ಳುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ನಮ್ಮ ಅಂತ್ಯ ಯಾವಾಗ ಅಂತ ಗೊತ್ತಿಲ್ಲ. ನಮ್ಮ ಉಸಿರು ಇರೋದ್ರ ಒಳಗಾಗಿನೇ ನಾವು ತಂದೆ ಚಿತ್ತದಂತೆ ನಡೀಬೇಕು. ನಮ್ಮೆಲ್ಲ ತಪ್ಪು ಅಪರಾಧಗಳಿಗೆ ಆತನಲ್ಲಿ ಕ್ಷಮೆ ಯಾಚಿಸಬೇಕು. ಅದೇ ದೇವರು ನಮ್ಮಿಂದ ಬಯಸ್ತಾ ಇರುವಂಥದ್ದು. ಏಕೆಂದರೆ ನಮ್ಮ ಜೀವಿತ ಯಾವಾಗ ಕೊನೆಯಾಗುತ್ತೆ ಅನ್ನೋದು ಗೊತ್ತಿಲ್ಲ. ಎಚ್ಚರವಾಗ್ರಿ, ಆದಷ್ಟು ಬೇಗ ಎಚ್ಚರವಾಗಿರ್ರಿ. ಸದಾ ಒಳ್ಳೆಯದನ್ನು ಮಾಡೋದ್ರಲ್ಲಿನೇ ನಿರತರಾಗಿರ್ರಿ. ಪರವಾಗಿಲ್ಲ, ಆ ದಾರಿನಲ್ಲಿ ಎಷ್ಟೋ ಅಡೆತಡೆಗಳು ಬರುತ್ತೆ, ಬಂದೇ ಬರುತ್ತೆ. ಆದರೂ ಅವೆಲ್ಲಗಳಿಂದ ತಪ್ಪಿಸಿ ಕೈ ಹಿಡಿದು ನಡೆಸ್ತಾ ರಕ್ಷಣೆ ಕೊಡಲು ದೇವರು ತಾನೇ ನಮ್ಮ ಜೊತೆಯಲ್ಲಿ ಇದ್ದಾರೆ. ಆತನ ಪ್ರೀತಿಗೆ ಬದಲಾಗಿ ನಾವು ಆತನಿಗೆ ಏನೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆತನು ಕೇಳೋದು ಒಂದೇ, ನಮ್ಮೆಲ್ಲರ ಹೃದಯ ಪರಿಶುದ್ಧವಾದ ಜೀವಿತ. ನಮ್ಮೆಲ್ಲರ ಹೃದಯವನ್ನು, ಪರಿಶುದ್ಧವಾದ ಜೀವಿತವನ್ನು ಆತನಿಗೆ ಸಮರ್ಪಿಸಿ ನಾವು ಆತನ ಮಕ್ಕಳಾಗಿ ಬಾಳೋಣ. ತಂದೆ ದೇವರ ಕೃಪೆ ನಿಮ್ಮೆಲ್ಲರೊಂದಿಗೆ ಸದಾ ಇರಲಿ. ಆಮೇನ್.